ಶಿಡ್ಲಘಟ್ಟದಲ್ಲಿ ವಿಶ್ವಕರ್ಮ ಜಯಂತಿ, ಕಲೆ ಮತ್ತು ಕೌಶಲ್ಯದ ಮಹತ್ವ ಸಾರಿದ ಶಾಸಕ ಬಿಎನ್ ರವಿಕುಮಾರ್. ಶಿಡ್ಲಘಟ್ಟ ವಿಶ್ವಕರ್ಮ ಜಯಂತಿಯನ್ನು ಶಿಡ್ಲಘಟ್ಟದ ತಾಲೂಕು ಕಚೇರಿಯಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಶಾಸಕ ಬಿಎನ್ ರವಿಕುಮಾರ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿಶ್ವಕರ್ಮ ಸಮುದಾಯದ ಕೊಡುಗೆಗಳನ್ನು ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಅವರು, ವಿಶ್ವಕರ್ಮ ಸಮುದಾಯವು ನಮ್ಮ ಸಮಾಜದ ಪ್ರಗತಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಅಂತ ಹೇಳಿದರು. ವಿಶ್ವಕರ್ಮ ಅಂದರೆ ಕೇವಲ ಒಂದು ಸಮುದಾಯವಲ್ಲ, ಅದು ಕಲೆ, ಕೌಶಲ್ಯ ಮತ್ತು ಸೃಜನಶೀಲತೆಯ ಸಂಕೇತವಾಗಿದೆ. ವಾಸ್ತುಶಿಲ್ಪ, ಶಿಲ್ಪಕಲೆ, ಲೋಹದ ಕೆಲಸ ಮತ್ತು ಮರಗೆಲಸದಂತಹ ಕರಕುಶಲ ಕಲೆಗಳಲ್ಲಿ ಇವರ ನೈಪುಣ್ಯವು ನಮ್ಮ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿದೆ. ನಮ್ಮ ದೈನಂದಿನ ಜೀವನದಲ್ಲಿ ಬಳಸುವ ವಸ್ತುಗಳ ಹಿಂದಿನ ಸೌಂದರ್ಯ ಮತ್ತು ಶಕ್ತಿ ವಿಶ್ವಕರ್ಮ ಸಮುದಾಯದವರ ಕೈಚಳಕದ ಪರಿಣಾಮವಾಗಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಮುದಾಯದ ಶ್ರೇಯೋಭಿವೃದ್ಧಿಗಾಗಿ ಸರ್ಕಾರವು ಕೈಗೊಂಡಿರುವ ವಿವಿಧ ಯೋಜನೆಗಳ ಕುರಿತು ಶಿಕ್ಷಕರಾದ ಮಂಜುನಾಥ್ ಮಾಹಿತಿ ನೀಡಿದರು. ವಿಶ್ವಕರ್ಮ ಸಮುದಾಯಕ್ಕೆ ಆರ್ಥಿಕ ನೆರವು, ಕೌಶಲ್ಯ ತರಬೇತಿ ಮತ್ತು ಶಿಕ್ಷಣಕ್ಕಾಗಿ ವಿಶೇಷ ಸೌಲಭ್ಯಗಳನ್ನು ಸರ್ಕಾರ ಒದಗಿಸುತ್ತಿದೆ. ಈ ಯೋಜನೆಗಳ ಸದುಪಯೋಗವನ್ನು ಪಡೆದುಕೊಂಡು ಯುವ ಪೀಳಿಗೆಯು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಉತ್ತಮ ಸಾಧನೆ ಮಾಡಬೇಕು. ಸಾಂಪ್ರದಾಯಿಕ ಕಲೆಗಳನ್ನು ಉಳಿಸೋದ್ರ ಜೊತೆಗೆ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಜಾಗತಿಕ ಮಾರುಕಟ್ಟೆಯಲ್ಲಿ ಸ್ಪರ್ಧಿಸಲು ಸಿದ್ಧರಾಗಬೇಕು ಅಂತ ಯುವಕರಿಗೆ ಸಲಹೆ ನೀಡಿದರು. ವಿಶ್ವಕರ್ಮ ಸಮಾಜದ ಎಸ್ಎಸ್ಎಲ್ಸಿ, ಪಿಯುಸಿ ಉನ್ನತ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಹಾಗೂ ಸಮಾಜದ ಕುಲಕಸುಬು ಮಾಡುತ್ತಿರುವ 5 ಜನ ಹಿರಿಯರಿಗೆ ಸನ್ಮಾನಿಸಲಾಯಿತು. ಸಮುದಾಯದ ವತಿಯಿಂದ ಶಾಸಕ ಬಿಎನ್ ರವಿಕುಮಾರ್ ಅವರಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಗಗನ ಸಿಂಧು, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯರು ಮೇಲೂರು ಮಂಜುನಾಥ್, ಜಿಲ್ಲಾ ಸಫಾಯಿ ಕರ್ಮಚಾರಿ ಸಮಿತಿ ಲಕ್ಷ್ಮಣ್ ರಾಜ್, ತಾಲೂಕು ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಅಮರನಾರಾಯಣಾಚಾರಿ, ಕಾಳಿಕಾಂಬ ಕಮಟೇಶ್ವರ ದೇವಾಲಯ ಟ್ರಸ್ಟ್ ಅಧ್ಯಕ್ಷ ಬಿಕೆ ಮುನಿರತ್ನಾಚಾರಿ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ, ಸುಂದರಾಚಾರಿ, ಶ್ರೀನಾಥ್ ಮತ್ತು ವಿಶ್ವಕರ್ಮ ಸಮುದಾಯದ ಹಿರಿಯರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ವಿಮಾನಗಳನ್ನ ಆಗಲೇ ನಾವೆಲ್ಲ ಕತೆ ಕೇಳಿದ್ವಿ. ನಾವು ಸೀತಾ ಅಪಹರಣ ಆಗುತ್ತದು. ಅಪಹರಣ ಆದಾಗ ಅಲ್ಲಿ ಒಂದು ವಿಮಾನವನ್ನ ವಿಮಾನದ ಮೂಲಕ ಹೋಗ್ತಾ ಇರೋರು. ಅಂತ ವಿಮಾನದ ಸೂತ್ರಧಾರಿ ಸಹ ವಿಶ್ವಕರ್ಮ ಮಹಾನುಭಾವರು. ನಮ್ಮ ವೈಕುಂಠ ಏನಿದೆಯೋ ಆ ವೈಕುಂಠದಲ್ಲಿರುವಂತ ಏನೆಲ್ಲ ಒಂದು ವಿಶೇಷವಾದ ಒಂದು ಅರಮನೆಗಳಾಗಿರ್ಬೋದು, ರಥಗಳಾಗಿರ್ಬೋದು, ಆ ರಥಗಳ ಸೃಷ್ಟಿಕರ್ತ ಮಾಡಿದಂತ ಮಹಾನ್ ವ್ಯಕ್ತಿ ಚೇತನ ನಮ್ಮ ವಿಶ್ವಕರ್ಮ ಮಹಾನುಭಾವರು. ಅಂತ ಒಂದು ವಿಶ್ವಕರ್ಮರನ್ನ ನಾವು ನಿಜವಾಗ್ಲೂ ನಮ್ಮ ಒಂದು ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನಾವು ಸಹ ಇದ್ದೀವಿ ಅನ್ನುವಂಥದ್ದು ಹೇಳ್ಬೇಕಂದ್ರೆ ನಿಜವಾಗ್ಲೂ ಒಂದು ಹೆಮ್ಮೆ ಪಡುವಂತ ವಿಚಾರ ಇದು. ನಾನು ಉತ್ಪ್ರೇಕ್ಷೆಗೆ ಹೇಳ್ತಾ ಇರುವಂತ ಮಾತಲ್ಲ ಇದು. ಇದು ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ನೆನಪು ಮಾಡ್ತಾ ಇದ್ದೀನಿ. ಇದು ಪ್ರತಿಯೊಂದು ಜಾತಿಯವರು ಸಹ ಈಗ ಯಾವುದು ನಾವು ಅನ್ಯ ಧರ್ಮಗಳು ನಾವೇನು ಹೇಳ್ತೀವಿ, ನಾವು ಪ್ರತಿಯೊಬ್ಬರು ಸಹ ಒಪ್ಕೊಂಡು ಅಪ್ಕೊಂಡು ಅದನ್ನ ಸ್ವೀಕಾರ ಮಾಡಿದಂತ ಪ್ರತಿಯೊಬ್ಬರು ಸಹ ಯಾರೇ ಸಹ ಯಾರೇ ಆಗಿರ್ಬೋದು, ಅವರೆಲ್ಲ ಸಹ ವಿಶ್ವಕರ್ಮ ಜನಾಂಗಕ್ಕೆ ಸೂಕ್ತವಾದಂತ ಒಂದು ಸಹಕಾರವನ್ನ ನೀಡ್ತಾ ಬಂದಿದ್ದಾರೆ.
ವಿಶ್ವಕರ್ಮ ಜಯಂತಿಯ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಮುಖಂಡರು ಮಾತಾಡಿದ್ರು. ಅವರ ಒಂದು ಈ ಜಗತ್ತಿಗೆ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನನ್ನೋದು, ಏನಿವತ್ತು ಬ್ರಹ್ಮನ ಒಂದು ಕೃಪೆ, ಬ್ರಹ್ಮನ ಒಂದು ಆಶೀರ್ವಾದದಿಂದ ಭಗವಂತನು ವಿಶ್ವಕರ್ಮನ ಅನ್ನೋವನ್ನ ಈ ಜಗತ್ತಿನಲ್ಲಿ ಜನಿಸಿ ಜಗತ್ತನ್ನ ಕಟ್ಟಲಿಕ್ಕೆ ಇವತ್ತು ಅವರು ಇದು ಕಲಿಯುಗ, ಇದರಿಂದ ದ್ವಾಪರಯುಗ, ಅದರಿಂದ ತ್ರೇತಾಯುಗ, ಅದಕ್ಕೆ ಮುಂಚೆ ನಡೆದಿರ್ತಕ್ಕಂಥ ಇತಿಹಾಸವನ್ನ ನಾವು ಇವತ್ತು ಓದಿದ್ದೀವಿ. ಇವತ್ತು ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಇವತ್ತು ಕಟ್ಟಿರ್ತಕ್ಕಂಥ ಏನು ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಮಹಾರಾಜರ ಕಾಲದಿಂದ ಕಟ್ಟಿರ್ತಕ್ಕಂಥ ಇವತ್ತು ಕಟ್ಟಡಗಳಿರ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಪರಮೇಶ್ವರನಿಗೆ ಲಂಕವನ್ನ ಕಟ್ಟಿರ್ತಕ್ಕಂಥವ್ರು ಇವತ್ತು ನಮ್ಮ ವಿಶ್ವಕರ್ಮ ಭಗವಂತನು ಅಂತ ನಾವು ಹೇಳ್ತೀವಿ. ಆ ಲಂಕವನ್ನ ಕಟ್ಟಿದ ಸಂದರ್ಭದಲ್ಲಿ ಆ ಉದ್ಘಾಟನೆಗೆ ಬಂದಂತ ರಾವಣಾಸುರನು ಆ ಭಗವಂತನ ಒಂದು ಆಶೀರ್ವಾದ, ಅವರ ಒಂದು ಭಗವಂತನ ಮುಂದೆ ಆ ಲಂಕವನ್ನ ಸ್ವೀಕಾರ ಮಾಡಿದಂತ ನಾವು ಇತಿಹಾಸದಲ್ಲಿ ಓದಿದ್ವಿ. ಇವತ್ತು ಈ ಮಹನೀಯರು ಜಯಂತಿ ನಾವು ಮಾಡ್ಲಿಕ್ಕೆ ಕಾರಣ, ಆವತ್ತಿನ ಕಾಲದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಇವತ್ತು ನಾವು ಅವ್ರನ್ನ ಎಲ್ಲ ಸಮುದಾಯಗಳ ಪರವಾಗಿ, ಇಡೀ ಜಗತ್ತಿನ ಎಲ್ಲರ ಪರವಾಗಿ ಮಾಡಿರ್ತಕ್ಕಂಥದ್ದಕ್ಕೆ ನಾವು ಇವತ್ತು ನೆನೆಸಿ ಇವತ್ತು ಈ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಸಹ ಇವತ್ತು ಒಬ್ಬ ಜನಪ್ರತಿನಿಧಿ ಆದಂಥ ಸಂದರ್ಭದಲ್ಲಿ ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೀನಿ. ನಮ್ಮ ಗುರಿ ಇರ್ತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ಜನಗಳು ಮೊದಲನೇದಾಗಿ ನೆಮ್ಮದಿಯಿಂದ ಬದುಕಬೇಕು. ನಾವು ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು ನಿರಂತರವಾಗಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಏನಿವತ್ತು ಈ ಸಮುದಾಯದವರು ಈ ಭಗವಂತನ ಒಂದು ನಮ್ಮ ಸಮುದಾಯದ ಭಗವಂತನಂತ ಯಾರು ಆಚರಣೆ ಮಾಡಬಾರ್ದು ಅಂತ ನನ್ನ ಒಂದು ಭಾವನೆ. ಯಾಕಂದ್ರೆ ಅವರು ಎಲ್ಲಾ ಸಮುದಾಯಗಳ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಭಗವಂತನು. ನಾವು ಅವ್ರ ಹೆಸರು ಸಹ ನಾವು ಬಾಯಲ್ಲಿ ಕರಿಬಾರ್ದು, ನಾವು ಭಗವಂತನೇ ಅಂತಾನೆ ಕರಿಬೇಕು. ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ ನಾನು ಮಾತು.